ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ಹಾಗೂ ಕಾಂಗ್ರೆಸ್ ಬೀಟ್ ರಿಪೋರ್ಟರ್ ಮಾರುತೇಶ್ ಇಬ್ಬರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಅದೊಂದು ಸ್ವಲ್ಪ ರಾಂಗ್ ಇಂಟರ್ಪ್ರಿಟೇಷನ್. ಡಿ.ಕೆ. ಶಿವಕುಮಾರ್ ಅವರು ಅಧಿಕಾರ ಹಸ್ತಾಂತರ ಇಲ್ಲ ಅಂತ ಹೇಳಿದರು ಅಂತ. ಹಂಗೆ ಹೇಳಿಲ್ಲ ಅವರು, ಅದೆಲ್ಲ ಬೇರೆ ವಿಷಯ ಅಂತಾರೆ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರಿದ್ದಾರೆ, ಸರ್ಕಾರ ಅವರ ಕೈ ಬಲಪಡಿಸುತ್ತೆ ಅಂದರು.
ಅಜಿತ್ ನೋಡಿ, ಮೂಡಾ ಹಗರಣದ ಪ್ರಕರಣದಿಂದ ಇವತ್ತಿನ ಡಿ.ಕೆ. ಶಿವಕುಮಾರ್ ಹೇಳಿಕೆವರೆಗೆ ಎಲ್ಲವೂ ಕಾಂಗ್ರೆಸ್ನಲ್ಲಿ ಒಂದು ರೀತಿ ಅಂದರೆ ನನಗೆ ಅದು ಕಾಕತಾಳೀಯವಾಗಿ ನಡೀತಾ ಇದೆ ಅಂತ ಅನ್ನಿಸ್ತಾ ಇಲ್ಲ.
ಓಕೆ,
ಒಂದು ರೀತಿಯ ಪ್ಲ್ಯಾನ್ಡ್ ಆಗಿರ್ತಕ್ಕಂಥ ಪಾಲಿಟಿಕ್ಸ್ ನಡೆದ ಮೇಲೆ, ಎಲ್ಲವೂ ಸುದ್ದಿ ಆದ ಮೇಲೆ ಡಿ.ಕೆ. ಶಿವಕುಮಾರ್ ಅದಕ್ಕೆ ಒಂದು ಸಮಾರೋಪ ಭಾಷಣದ ರೀತಿ ಬಂದು ಒಂದು ಹೇಳಿಕೆಯನ್ನು ಕೊಡ್ತಾರೆ.
ನೋಟಿಸ್ ಕೊಡ್ತೀವಿ ಅಂತ.
ನೋಟಿಸ್ ಕೊಡ್ತೀವಿ, ನಾಯಕತ್ವ ಬದಲಾವಣೆ ಇಲ್ಲ, ಸಿದ್ದರಾಮಯ್ಯನವರ ನೇತೃತ್ವದ, ಅಂದರೆ ಎಲ್ಲವೂ ಆಗೋಯ್ತು. ಈಗ 4-5 ದಿನಗಳಿಂದ ಏನೇನು ಚರ್ಚೆ ಆಗಬೇಕಿತ್ತು ಅದೆಲ್ಲವೂ ಚರ್ಚೆ ಆದಮೇಲೆ
ಹಾಂ,
ಕಳೆದ ಡಿಸೆಂಬರ್ನಲ್ಲಿ ಅವರು ಟೈಮ್ಸ್ ನಾವು ಒಂದು ಸಂದರ್ಶನ ಕೊಟ್ಟರು.
ಎಸ್.
ಸಂದರ್ಶನದ ಇಂಟೆಂಟ್ ಸ್ಪಷ್ಟ ಇತ್ತು, ಹೈಕಮಾಂಡ್ಗೆ ಒಂದು ನೆನಪು ಮಾಡಿಕೊಡ್ಬೇಕು ಅನ್ನೋದು ಅವ್ರದ್ದು. ಯಾಕಂದರೆ ಚನ್ನಪಟ್ಟಣದ ಚುನಾವಣೆಯ ಒಂದು 15 ದಿನ ಆದಮೇಲೆ ಇಂಟರ್ವ್ಯೂ ಕೊಟ್ಟರು, ಹೈಕಮಾಂಡ್ಗೆ ನೆನಪು ಮಾಡಿಕೊಡ್ಬೇಕು ಅಂತ.
ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಅದರ ಬಗ್ಗೆ ಕರ್ನಾಟಕದ ಮಾಧ್ಯಮಗಳಲ್ಲಿ ಚರ್ಚೆ ಆಯಿತು, ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಚರ್ಚೆ ಆಯಿತು, ಹೈಕಮಾಂಡ್ನವ್ರು ಮಾತಾಡಿದರು, ಸಿದ್ದರಾಮಯ್ಯನವರು ಮಾತನಾಡಿದರು. ಅದಾದಮೇಲೆ ಡಿ.ಕೆ. ಶಿವಕುಮಾರ್ ಏನು ಹೇಳಿದರು, ಅದು ಬಿಡಿ ಹಾಗೆ ಹೇಳಿಕೆ ಕೊಟ್ಟಿದ್ದೆ ಅದು. ಅಂದರೆ ಎಲ್ಲವೂ ಚರ್ಚೆ ಆದ ನಂತರ ಅವ್ರು ಬಂದು ಒಂದು ಹೇಳಿಕೆ ಕೊಡ್ತಾರೆ.
ಹ್ಞೂ
ಮೂಡ ಹಗರಣ ತೆಗೆದುಕೊಳ್ಳಿ, ಮೂಡ ಹಗರಣದಲ್ಲಿ ಇನ್ನೇನು ಎಲ್ಲವೂ ಅಂದರೆ ಭೈರತಿ ಸುರೇಶ್ ಹೆಲಿಕಾಪ್ಟರ್ ಆರೋಪ, ಕುಮಾರಸ್ವಾಮಿ ಅವ್ರದ್ದು ಎಲ್ಲವೂ ಬಂತು.
ಹಾಂ, ಹೌದು.
ಡಿ.ಕೆ. ಶಿವಕುಮಾರ್ ಹೇಳಿದರು ನಾನು ಬಂಡೆ ಅಂತ ನಿಂತ್ಕೊಳ್ತೀನಿ ಅಂತ. ಮೂಡಾ ಪ್ರಕರಣದಲ್ಲೇ ಸಿದ್ದರಾಮಯ್ಯನವರು ಫಸ್ಟು, ಅಂದರೆ ನನಗನ್ಸುತ್ತೆ ಈ ಮಲ್ಟಿಪಲ್ ಪವರ್ ಸೆಂಟರ್ ಅಂತಾರಲ್ಲ, ಕೆ.ಎನ್.
ಹ್ಞೂ
ರಾಜಣ್ಣ ಹೇಳ್ತಿದ್ರಲ್ಲ 13ರ 18ರ ಸಿದ್ದರಾಮಯ್ಯ ಇವತ್ತಿಲ್ಲ ಅಂತ, ಅದು ಫಸ್ಟ್ ಟೈಮ್ ಕಂಡಿದ್ದೇ ಮೂಡಾ ಪ್ರಕರಣದಲ್ಲಿ ಆಗಿರ್ತಕ್ಕಂಥ ಆರೋಪಗಳಿಂದ, BJP ಮತ್ತು JDSನ ಪಾದಯಾತ್ರೆಯಿಂದ.
ಎಸ್.
ಅದಾದಮೇಲೆ ಡಿ.ಕೆ. ಶಿವಕುಮಾರ್ ಹೇಳಿಕೆ ಕೊಟ್ಟರು. ಈಗಲೂ ನೋಡಿ ಅವರು BR ಪಾಟೀಲ್ರ ಹೇಳಿಕೆ ಕೊಟ್ಟರು,
ಹ್ಞೂ ಹ್ಞೂ ಹೌದು.
ಕಾಗೆ ಹೇಳಿಕೆ ಕೊಟ್ಟರು, NY Gopalakrishna ಹೇಳಿಕೆ ಕೊಟ್ಟರು, ಬೆಳ್ಳೂರು ಗೋಪಾಲಕೃಷ್ಣ ಹೇಳಿಕೆ ಕೊಟ್ಟರು. ಬಣ ರಾಜಕಾರಣದ ಲೇಪ ಇಲ್ಲದೆ ಅವರು ಹೇಳಿಕೆ ಕೊಟ್ಟರು ಅಂತ ಯಾರೂ ನಂಬಕ್ಕಾಗಲ್ಲ.
ಹ್ಞೂ
ಬಣ ರಾಜಕಾರಣದ ಲೇಪ ಅದರಲ್ಲಿತ್ತು, ಬಣ ರಾಜಕಾರಣದ ಕಾರಣದಿಂದಲೇ ಆ ರೀತಿಯ ಹೇಳಿಕೆ ಬಂದು ಸರ್ಕಾರಕ್ಕೆ ಮುಜುಗರ ಅಂತಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಏನು, ಮುಖ್ಯಮಂತ್ರಿಗಳಿಗೆ ಮುಜುಗರ.
ಹೌದು.
ಅದಾದಮೇಲೆ ರಣದೀಪ್ ಸುರ್ಜೇವಾಲಾ ಬರ್ತಾರೆ. ರಣದೀಪ್ ಸುರ್ಜೇವಾಲಾ ಬಂದು ಹೋದ ನಂತರ ಡಿ.ಕೆ. ಶಿವಕುಮಾರ್ ಕಾಂಗ್ರೆಸ್ ಅಧ್ಯಕ್ಷರಾಗಿ, ನಾನು ತಪ್ಪು ಅಂತ ತಪ್ಪು ಸರಿಯ ವ್ಯಾಖ್ಯಾನ ನಾನು ಮಾಡ್ತಾ ಇಲ್ಲ ಅಜಿತ್. ರಾಜಕಾರಣದಲ್ಲಿ ನೋಡಿ, ಪಬ್ಲಿಕ್ ಪಾಲಿಸಿಯಲ್ಲಿ ತಪ್ಪು ಸರಿ ಅಂತಿರುತ್ತೆ, ರಾಜಕಾರಣದಲ್ಲಿ ಅವ್ರವ್ರು ಏನೇನು ಆಟ ಆಡಬೇಕು ಅವ್ರವ್ರು ಆಟ ಆಡ್ತಿದ್ದಾರೆ, ಅದರಲ್ಲಿ ತಪ್ಪು ಸರಿ ಅಂತಿರಲ್ಲ. ಈಗ ಡಿ.ಕೆ. ಶಿವಕುಮಾರ್ ಬಂದು ಏನು ಹೇಳ್ತಿದ್ದಾರೆ, ಅಯ್ಯೋ ನಾಯಕತ್ವ ಬದಲಾವಣೆ ಅದೆಲ್ಲ ಬಿಡ್ರಿ, ನಾವು ಮುಂದೆ ನೋಡ್ಕೋತೀವಿ, ನೋಟಿಸ್ ಕೊಡ್ತೀವಿ ಅಂತ.
ಹ್ಞೂ ಹ್ಞೂ
ನೀವು ಇಕ್ಬಾಲ್ ಹುಸೇನ್ಗೆ ಯಾಕೆ ನೋಟಿಸ್ ಕೊಡ್ತೀರಿ? ಕೊಡೋದಾದರೆ ರಾಜು ಕಾಗೆ ಕೊಡಿ ನೋಟಿಸು, ಕೊಡೋದಾದರೆ ಬೇಳೂರು ಗೋಪಾಲಕೃಷ್ಣಕ್ಕೆ ಕೊಡಿ.
ಬೇಡಪ್ಪ, ರಿವರ್ಸ್ ಏನೋ ಮಾಡ್ತೀರಾ, ಜಮೀರ್ ಅಹಮದ್ ಖಾನ್ಗೆ ನೋಟಿಸ್ ಕೊಡಿ.
ಕರೆಕ್ಟ್.
ನಿಮಗೆ ಏನು
ಬಂದ್ವಲ್ಲ ಅವಾಗ ಅಂಥವೇ ಹೇಳಿಕೆಗಳು.
ಸರ್ಕಾರದ ಇಮೇಜ್ ಸುಧಾರಿಸ್ಬೇಕು ಅಂತಕ್ಕಂಥದ್ದಿಲ್ಲ. ನನಗನ್ಸುತ್ತೆ ಅಜಿತ್, ಪ್ರತಿಯೊಂದೂ ಕೂಡ ಸ್ಕ್ರಿಪ್ಟ್ ಪ್ರಕಾರವೇ ನಡೀತಾ ಇದೆ.
ಹ್ಞೂ Okay.
Everything is going as per the script. ನಾನು ನಿನ್ನೆ ನಾವು ಅದ್ರ ಬಗ್ಗೆ ಸುದೀರ್ಘ ಚರ್ಚೆ ಮಾಡಿದ್ದೀವಿ, ನಾನು ಅದನ್ನು ಪುನರಪಿ ಅದನ್ನು ಉಲ್ಲೇಖಿಸೋಲ್ಲ.
ಹ್ಞೂ
ಆದರೆ ಪರಮೇಶ್ವರ್ ನಿವಾಸದ ಸಭೆಯಿಂದ ಹಿಡಿದು ರಣದೀಪ್ ಸಿಂಗ್ ಸುರ್ಜೇವಾಲಾ ಬಂದು ಇಲ್ಲಿ ಅಭಿಪ್ರಾಯ ಕೇಳುವವರೆಗೆ ಎಲ್ಲವೂ ಕೂಡ ಪಟಕತೆ, ಚಿತ್ರಕಥೆ ಏನಂತಾರೆ ಅದನ್ನೆಲ್ಲವೂ ಬರದ ರೀತಿಯಲ್ಲೇ ನಡೀತಾ ಇದೆ. ಘಟನೆಗಳು ನಡೆದಿರ್ಬೋದು, ಆದರೆ ಅದಕ್ಕೆ ರಿಯಾಕ್ಷನ್ ಏನಿತ್ತು ಆಲ್ ಸ್ಕ್ರಿಪ್ಟೆಡ್ ಅನ್ಸುತ್ತೆ ನನಗೆ.
ಅಂದರೆ you are not surprised by any of these statements?
No.
Okay.
ಆ ಹೇಳಿಕೆ ಬಂದಾಗಲೇ ಈಗ BR Patil ಅಂತ ಸೀಸನ್ಡ್ ಪೊಲಿಟಿಷಿಯನ್ನು ಒಬ್ಬ ಸಚಿವರ ಆಪ್ತ ಕಾರ್ಯದರ್ಶಿಯ ಆಡಿಯೋವನ್ನು ಬಿಡುಗಡೆ ಮಾಡಿಸ್ತಾರೆ ಅಂತಂದರೆ ಅವ್ರಿಗೆ ಅದು ಎಲ್ಲಿ ಹೊಡೆಯುತ್ತೆ ಅನ್ನೋದು ಆಂಟಿಸಿಪೇಷನ್ ಇಲ್ಲದೆ ರಾಜಕಾರಣಿಗಳು ಇದನ್ನು ಬಿಡುಗಡೆ ಮಾಡ್ತಾರೆ.
ಹ್ಞೂ ಹ್ಞೂ
ರಾಜು ಕಾಗೆ ಹೇಳಿಕೆಯ ಅರ್ಥ ಏನು ಅಂತಕ್ಕಂಥ ನೋಡಿ, ಸ್ಟಾರ್ಟಿಂಗಲ್ಲಿ ಅದು ತಕ್ಷಣ ರಿಯಾಕ್ಷನ್ ರೀತಿಯಲ್ಲಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸ್ಫೋಟಗೊಳ್ತಾ ಇತ್ತು.
ಹ್ಞೂ
ಭೀಮಾನಾಯಕ್ ಮಾತಾಡಿದರು ಒಂದ್ಸಲ, ಇಲ್ಲ ಏನ್ರಿ ಒಂದು ಕಂಬ ಹಾಕಲಿಕ್ಕೂ ನಾವು ಹೋಗಿ ನಿಂತ್ಕೋಬೇಕಾಗತ್ತೆ ಅಧಿಕಾರಿಗಳ ಎದುರಲಿಕ್ಕೆ, ಇಲೆಕ್ಟ್ರಿಕಲ್ ಕಂಬ, ಅದಾಗ ಹೊಸ್ತಿತ್ತು. ಈಗ ಯಾಕೆ ಇದು ಏಕಾಏಕಿ ಶುರು ಆಯಿತು?
ಎಸ್.
That means ನಿಮಗೆ ನೋಡಿ, ಈ ಡಿಸ್ಟರ್ಬನ್ಸು, ಈ ಮಾಧ್ಯಮಗಳಲ್ಲಿ ಹೇಳಿಕೆ ಪ್ರತಿ ಹೇಳಿಕೆಗಳು, ಔಟ್ಬಸ್ಟು, ಇದೆಲ್ಲವೂ ಹೊಡೆತ ಬೀಳೋದು ಯಾರಿಗೆ? ಯಾರ ಇಮೇಜ್ಗೆ, ಯಾರ ಚರಿಷ್ಮಾಗೆ? ಅದು ಮುಖ್ಯಮಂತ್ರಿಗಳ ಚರಿಷ್ಮಾಗೆ. ಇದೆಲ್ಲವೂ ಗೊತ್ತಿದ್ದೇ ಇದನ್ನು ಪ್ಲಾನ್ ಮಾಡ್ಲಾಗ್ತಿದೆ ಅಂತಕ್ಕಂಥದ್ದು ಸ್ಪಷ್ಟ.
ಹಾಂ ಹಾಂ
ಪ್ಲ್ಯಾನ್ ಮಾಡಬೇಕಾ ಮಾಡಬಾರ್ದಾ, that is not the politics ಅಲ್ಲ, ಪ್ರಶ್ನೆನೇ ಇರಲ್ಲ. ನೀವು ಬೇಡ ಅಂದರೂ DK Shivakumar ಅದನ್ನು ಬಿಡಲ್ಲ, ನೀವು ಮಾಡಿ ಅಂದರೂ ಅವ್ರೇನು ಮಾಡ್ತಾರೆ ಅಂತಿಲ್ಲ.
ಆಲ್ವೇಸ್ ಪ್ಲಾನಿಂಗ್.
ಅವ್ರಿಗೇನು ಬೇಕು ಅದನ್ನು ಮಾಡುವ ಪ್ರಯತ್ನ ಕಾಂಗ್ರೆಸ್ನಲ್ಲಿ ನಿಶ್ಚಿತವಾಗಿ ನಡೆದಿದೆ.
ಹೌದು.
ಬಟ್ ಸಿ, ಇದೆಲ್ಲವೂ ಕೂಡ ಎಕ್ಸ್ಪೆಕ್ಟೆಡ್.
ಹಾಂ.
ಬಟ್ ನನಗನ್ಸುತ್ತೆ ಅಜಿತ್, ಒಬ್ಬ ರಾಜಕೀಯ ವರದಿಗಾರನಾಗಿ, ರಾಜಕೀಯವನ್ನು ದೂರದಿಂದ ನಿಂತು ನೋಡುವ ಒಬ್ಬ ಪತ್ರಕರ್ತನಾಗ ನನಗನ್ನಿಸ್ತಾ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ರಿಯಾಕ್ಷನ್ ಇದಕ್ಕೇನು ಅಂತ.
S.
Siddaramaiah is a one politician Ajit. 2013ರಿಂದ ನಾವು ಅವ್ರನ್ನ ಭಾಳ ಹತ್ತಿರದಿಂದ ನೋಡ್ತಾ ಇದ್ದೀವಿ.
ಹ್ಞೂ
ಅವ್ರ ಪಾಲಿಟಿಕ್ಸ್ ಯಾವಾಗಲೂ ನರೇಂದ್ರ ಮೋದಿ ಥರ, ಅಂದರೆ ಅವ್ರು ಎಕ್ಕ ಹೊಡಿತಾ ಇದ್ರು ಮೊದಲು.
He sets the agenda.
He was setting the. ಇಲ್ಲಿ ಆ ಥರ ಆಗ್ತಾ ಇಲ್ಲ.
ಆಗ್ತಿಲ್ಲ.
ಯಾಕೆ ಇಲ್ಲಿ ಆ ಥರ ಆಗ್ತಾ ಇಲ್ಲ?
ಕರೆಕ್ಟ್ ಕರೆಕ್ಟ್.
ಅವರು ರಿಯಾಕ್ಷನ್ ಮಾಡ್ತಾ ಇದ್ದಾರೆ.
ಹ್ಞೂ
ಹೀಗಿರುವಾಗ ನವೆಂಬರ್ನ ಅಧಿಕಾರ ಬದಲಾವಣೆ ಅಥವಾ ಏನು ಬದಲಾವಣೆಯ ಗಾಳಿ, DK Shivakumar deadline ಅಂತ ಏನು ಕರೀತಾರೆ ಕಾಂಗ್ರೆಸ್ನವರು, ಆಗ ಸಿದ್ದರಾಮಯ್ಯನವರ ರಿಯಾಕ್ಷನ್ ಏನಿರುತ್ತೆ, ಪೊಲಿಟಿಕಲ್ ರಿಯಾಕ್ಷನ್ ಏನಿರುತ್ತೆ, That is interesting.
S.
ನನಗನ್ಸುತ್ತೆ ಇಡೀ ಪ್ರಕರಣದಲ್ಲಿ ಕುತೂಹಲ ಉಳಿದಿರ್ತಕ್ಕಂಥದ್ದು ಸಿದ್ದರಾಮಯ್ಯನವ್ರು ಏನು ಮಾಡ್ತಾರೆ. ನಮ್ಗೆ ಯಡಿಯೂರಪ್ಪನವ್ರ ಬಗ್ಗೆ ನಾವು ಮಾತನಾಡುವಾಗ ಅನ್ಕೊಂಡಿದ್ದೆ ಅವ್ರು.
ರಿಯಾಕ್ಷನ್ ಏನು ಬಂದೇ ರೀ ಪ್ರಶಾಂತ್ ಒಂದು.
ಇದು Asianet news network ಪ್ರಸ್ತುತಿ.